ಈ ಕುಟುಂಬದವರಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಸೆಲೆಬ್ರಿಟೀಸ್ ಈ ರೀತಿ ಮಾಡ್ಕೊಂಡ್ವಿ. ಯಾಕಂದರೆ ನಿಮ್ಮನ್ನೆಲ್ಲ ಕರಿಬೋದಾಗಿತ್ತು, ಬಟ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಆ 3ನೇ ತಾರೀಕಿಗೆ ಕರೆಯೋಣ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವ್ರನ್ನೆಲ್ಲ. ಏನು ಸರ್? ಸರ್ ಇದೊಂದು ಕರೆಕ್ಟಾಗಿ ಹೇಳಿದ್ರಿ ನೀವು, ಕರೆಕ್ಟ್ ಸರ್. ಇದು ಅಲ್ಲ, ಇದನ್ನೇ ನಾನು ಹೇಳೋಣ ಅಂತಿದ್ದೆ ಈಗ. ಹೌದು ಸರ್, ಇದೇ ಈ ಒಂದು ಸಮಸ್ಯೆನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ದಯವಿಟ್ಟು ಇದು ನೀವು ಯಾವ ರೀತಿ ತಲುಪಿಸ್ತೀರೋ ಅದು ಎಲ್ಲ ನಿಮ್ಮ ಕೈಯಲ್ಲಿದೆ ಸರ್. ಸರ್, ನೀವು ಹಗಲು ರಾತ್ರಿ ಅಂತ ನಾವು ನೋಡ್ದೇನೆ ಅಲ್ಲಿ ಎಲ್ಲಿ ನಮ್ದೆಲ್ಲ ಚೆನ್ನೈಯಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ವರ್ಕ್ ನಡೀತಾ ಇತ್ತು. ಅಲ್ಲಿ ಒಂದು ಮ್ಯಾಕ್ಸ್ ಸ್ಟುಡಿಯೋಲಿ ನಾವು ಜಸ್ಟ್ ಮಿಕ್ಸಿಂಗ್ ಕೂತ್ಕೊಂಡಿದ್ದೀವಿ ಸರ್. ಒಂದೊಂದು ಪಿನ್ ಬೀಳೋದು ನಾವು ಅಟ್ಮಾಸ್ ಮಾಡಿಸಿದೀವಿ. 7.1 ಇದೆ, 5.1 ಇದೆ, ಆಯಾ ಥಿಯೇಟರ್ಗೆ ಸಂಬಂಧಪಟ್ಟಂಗೆ ಅದು ತಗೊಳುತ್ತೆ. ಇಲ್ಲಿ ನೋಡ್ತಾ ಇದೀವಿ ಅಂತ ದೊಡ್ಡ PVR theatre ಅಂತ ಹೇಳ್ತಾ ಇದ್ರೆ ನನಗೆ ಸ್ಟಾರ್ಟಿಂಗ್ ಟೈಟ್ಲ್ ಬಂದಾಗಲೇ, ಯಾಕಂದ್ರೆ ಇದುವರೆಗೂ ನಾನು ಈ 3 ಭಾಷೆಯಲ್ಲಿ ಏನು ನಾವು ಮಾಡಿದ್ದೀವಿ ಸಿನಿಮಾ, 3 ಭಾಷೆಯಲ್ಲಿ ಮಾಡಿದ್ದೀವಿ ಸಿನಿಮಾ, ಒಂದು 120 ಸರಿ ನೋಡಿರ್ಬೋದು ಸರ್ bhairadevi. ನಮ್ಮ ಚಿತ್ರನೇ ನಾನು ನೋಡಿರೋದು 120 ಸರಿ, ಕನ್ನಡದಲ್ಲಿ ತೆಲುಗು ಅಂತ ಅಂದ್ಕೊಂಡು. ಅಷ್ಟು ಸೌಂಡ್ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಲ್ಲಿ, ಮೈ ಜುಮ್ ಅನ್ನೋದೆಲ್ಲ. ಇಲ್ಲಿ ನೋಡ್ತೀನಿ ಬರ್ತಿದ್ದಂಗೆ ಜಸ್ಟ್ ಸೌಂಡೇ ಇಲ್ಲ ಸರ್. ನಾನು ಎಷ್ಟು ವಿಲ ವಿಲ ಅಂತ ಒದ್ದಾಡ್ಬಿಟ್ಟೆ ಅಂತಂದ್ರೆ, RD 5 ಅಲ್ಲಿ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಇದ್ದಾರೆ, RD 6 ಅಲ್ಲಿ ಫ್ಯಾಮಿಲಿ ಎಲ್ಲ ಇದೆ, ಇಲ್ಲಿ ಕರೆಕ್ಟ್ ಆಗಿದೆಯಾ, ಅಲ್ಲಿ ಬರ್ತಾ ಇದೆಯಾ, ಆ ಕಡೆಯಿಂದ ಇಲ್ಲಿ ಓಡೋಗ್ತೀವಿ, ಈ ಕಡೆಯಿಂದ ಅಂತ ತ್ರಿವೇಣಿ ಹೇಳಿದ್ರಲ್ಲ ಸರ್ ನೀವು, PVR ಅಲ್ಲೂ ನೆನ್ನೆ ನನ್ಗೆ ಅದೇ ಸಮಸ್ಯೆ ಕಾಡಿದೆ ಸರ್. ಯಾಕಂದ್ರೆ ಇವ್ರಿಗೆ ಏನು ಹಿಂದಿ ಸಿನಿಮಾ, ಬೇರೆ ಭಾಷೆ ಸಿನಿಮಾಗಳಿಗೆ ಏನಾದರೂ ಸಖತ್ತಾಗಿ ಮಿಕ್ಸಿಂಗ್ ಮಾಡ್ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು ಏನಾದರೂ ವಾಲ್ಯೂಮ್ ಕೊಡ್ತಾರ, ಇಲ್ಲ ನಮ್ದು ಈ ಕನ್ನಡ ಸಿನಿಮಾದಲ್ಲಿ ಮಿಕ್ಸಿಂಗ್ ಸರಿ ಇಲ್ಲ ಅಂತ ಅಂದ್ಕೊಳ್ತಾರ. ತಪ್ಪು. ನಮ್ಮ ಕನ್ನಡ ಸಿನಿಮಾದಲ್ಲಿ ಅತ್ಯುತ್ತಮವಾಗಿ ಎಲ್ಲ ಒಂದಷ್ಟು ಟೆಕ್ನಿಷಿಯನ್ ಇಟ್ಕೊಂಡು ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ತಾ ಇದಾರೆ. ಅದೇನಕ್ಕೆ ಈ ಥಿಯೇಟರ್ ಅವ್ರು ಹಿಂಗೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅಲ್ಲಿ ನೋಡ್ತಾ ಇದ್ದೀನಿ ಸರ್, ಲ್ಯಾಂಪ್ ಎಲ್ಲ ಅದೇ ಜಸ್ಟ್ ಲ್ಯಾಂಪ್ ಏನಾದ್ರು ಜಾಸ್ತಿ ಸ್ಟಾರ್ಸ್ ಅಂತ ಇರುತ್ತೆ ಸರ್, ಅದು ರನ್ನಿಂಗ್ ಅಷ್ಟು ಅವರ್ ರನ್ ಆಗಬಾರ್ದು ಅಂತ ಅಂದ್ಬಿಟ್ಟು ಜಸ್ಟ್ ಏನು ಒಂದ್ 2 ಲ್ಯಾಂಪ್ ಇರುತ್ತೆ, ಒಂದು ಆಫ್ ಮಾಡ್ಬಿಡ್ತಾರೆ. ಒಂದು ಆಫ್ ಏನು ನೋಡ್ತಾ ಇದೀವಿ, ಆಫ್ ಬ್ರೈಟ್ ಕಾಣಿಸ್ತಾ ಇದೆ, ಆಫ್ ನನಗೆ ಶಾಡೋ ಶಾಡೋ ಡಲ್ ಡಲ್ ಕಾಣಿಸ್ತಾ ಇದೆ, ಫುಲ್ ಡಾರ್ಕ್ ಫೀಲ್ ಇದೆ. ನಾವು ಅಲ್ಲಿ ಪ್ರಸಾದ್ ಲ್ಯಾಬಲ್ಲಿ DL ಕೂತ್ಕೊಂಡು ನೋಡ್ತಾ ಇದ್ದೀನಿ, ವಾವ್, ಇವಾಗ ನೋಡಿದ್ದು ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಇದು LED sir. ಈಗ ನೋಡಿದ್ರಲ್ಲ ಈ ಕ್ವಾಲಿಟಿ ನಮ್ಗೆ ಥಿಯೇಟ್ರಲ್ಲಿ ನಿಜವಾಗ್ಲೂ ಇದೊಂದು ದುರಂತ ಸಿಗಲ್ಲ ಸರ್. ತುಂಬಾ ತುಂಬಾ ಬೇಜಾರಿಂದ ಹೇಳ್ತಾ ಇದ್ದೀನಿ ನಾನು. ಅದೇನೋ ಗೊತ್ತಿಲ್ಲ, ಅದು ಯಾವ ರೀತಿ ನಾವು ನೆಕ್ಸ್ಟ್ ಯಾರನ್ನ ಭೇಟಿ ಮಾಡಿ ಈ ರೀತಿ ಕ್ವಾಲಿಟಿ ವೈಸ್ ಒಂದಷ್ಟು ಒಂದು ಅಪ್ಡೇಟ್ ಮಾಡಿಸಿ ಅಂತ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ರವಿ ಸರ್ ಹತ್ರ ಎಲ್ಲ ಮೊನ್ನೆ ಚರ್ಚೆ ಮಾಡಿದೆ. ಇದೊಂದಿದೆ ಸರ್. ಆಮೇಲೆ ಮ್ಯೂಸಿಕ್ಕು ಅಷ್ಟೇ, ಒಂದಷ್ಟು ನೋಡಿದ್ರೆ ಮೋನೋ ಜಸ್ಟ್ ಸ್ಟೀರಿಯೋ ಪ್ಯಾಟರ್ನ್ ಬರ್ತಾ ಇದೆ ಒಂದಷ್ಟು. ನೆನ್ನೆ ನೋಡ್ತಾ ಇದ್ದೇನಪ್ಪ ಇದು ಸರೌಂಡಿಂಗ್ ಓಪನ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಟಕ್ಕನ್ ನಾನು ನವರಸನ್ ಸರ್ ಫೋನ್ ಮಾಡಿದೆ. ಸರ್ ದಯವಿಟ್ಟು ಯಾರಿದ್ದಾರೆ ಹೇಳಿ ಸರ್, ಸ್ಟಾರ್ಟ್ ಆಗೋಯ್ತು ಸರ್, ಓಪನಿಂಗ್ ಟೈಟ್ಲಲ್ಲಿ ಆ ಒಂದು ಹಿಟ್ಟಿಂಗು ಅದೆಲ್ಲ ಹೆಂಗಿದೆ, ಎಷ್ಟು ಕ್ವಾಲಿಟಿಯಾಗಿ ಮಾಡಿಸಿ, ಒಂದು ನಿಮಿಷ ಇರಿ ಶ್ರೀಜಯ್ ಮಾಡಿಸ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಇಂಜಿನಿಯರ್ ಕರ್ಸಿದ್ರು. ಕರ್ಸ್ಬಿಟ್ಟು ನೋಡಿದ್ರೆ ಆ್ಯಕ್ಚುಲಿ ನಾವು ಲೆವೆಲ್ 6ಗೆ ನಾವು ವರ್ಕ್ ಮಾಡಿರ್ತೀವಿ ಸರ್. ಬಟ್ ಇಲ್ಲಿರುವಂಥ ಎಲ್ಲ ಥಿಯೇಟ್ರಲ್ಲಿ 3.8 ಇಡ್ತಾರೆ ಸರ್. ದೇವರನ್ನ ಇದು ತುಂಬ ದುರಂತ, ಇದು ಕೇಳಿಸೋದೇ ಇಲ್ಲ, ಅವ್ರದ್ದು ಸ್ಪೀಕರ್ ಹಾಳಾಗುತ್ತೆ, ಅದು ಇದು ಇಲ್ಲ, ನಾವು ಅಲ್ಲಿ ಅಟ್ಮಾಸ್ ಕೊಡೋದಿಲ್ಲ. 3.8 ಅಂದ್ರೆ ಸರ್ 6 ವರ್ಕ್ ಮಾಡಿರೋದು ಒಂದು ಡೀಟೈಲಿಂಗು. ಇಲ್ಲಿ ನೀವು ನೋಡಬೇಕು ಸಿನಿಮಾದಲ್ಲಿ ನೋಡ್ತಾ ಇದ್ರೆ ಒಂದೊಂದು ಡೀಟೈಲಿಂಗ್ ನಮ್ಗೆ ಜಸ್ಟ್ ಒಂದು ಇವಾಗ ಒಂದು ಉಡಕೈ ಆ ಡಮರು ಅಂತ ಏನಾದ್ರು ಹಿಂಗೆ ಬಂತು ಅಂತಂದ್ರೆ ಸರ್ ಬರೋದೇ ಇಲ್ಲ, ಬರೀ ಅಲ್ಲಲ್ಲೇ ತಿರುಗ್ತಾ ಇದೆ, ಕೇಳಿಸ್ತಾನೆ ಇಲ್ಲ. ನಾವು ಇನ್ನೇನು ಕಷ್ಟ ಎಲ್ಲ ಕಷ್ಟಪಡಬೇಕು. ಅಲ್ಲಿ ಇಂಜಿನಿಯರ್ ಜೊತೆ ಎಲ್ಲ ಜಗಳ ಮಾಡ್ತೀವಿ. ಅವ್ರು ಹೇಳ್ತಾರೆ ಸರ್ ನೀವು ಥಿಯೇಟ್ರಲ್ಲಿ ಹೋಗಿ ಕೇಳ್ಕೊಳ್ಳಿ, ನಾವು ವರ್ಕ್ ಮಾಡೋದು ಇಷ್ಟು. ಇಲ್ಲಿ ನೋಡಿದ್ರೆ 3.8 4 ಒಳಗಿಡ್ತಾರೆ. ಆ್ಯಕ್ಚುಲಿ 5.5 ಆದರೂ ಇಟ್ಟರು ಅಟ್ಲೀಸ್ಟ್ ಒಂಚೂರು ಆಡಿಬಲ್ ಆಗಿರುತ್ತೆ, ಕೇಳ್ಬೋದು ಅಂತ. ಯಾಕಂದ್ರೆ ಹಾರರ್ ಸಿನಿಮಾಗೆ ಬೇಕಾಗಿರೋದೆಲ್ಲ ಒಂದಷ್ಟು ಇದೇ ರೀತಿ ಸೌಂಡು ಮೇಯ್ನ್, ಈ ಸೌಂಡು ಒಂದು ಪಾತ್ರ ಆಗುತ್ತೆ ಸರ್. ಸೌಂಡ್ಸು ಅಷ್ಟು ಎಲ್ಲ ಚೆನ್ನಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಮಾಡಿದ್ರು, ಒಂದಷ್ಟೆಲ್ಲ ನೋಡ್ತೀವಿ. ಏನಂದ್ರೆ ಏನು ಇಲ್ಲ, ಇನ್ನೆಲ್ಲಿ ಭಯ ಹುಟ್ಟಿಸೋದು? ಅದೇ ನೀವು ಕಾಂಜರಿಂಗು, ಮಮ್ಮಿ ಈ ಥರದಕ್ಕೆಲ್ಲ ಕೊಡ್ತಾರಾ? ಬೇಜಾರಾಗಲ್ವಾ ಸರ್? ಕನ್ನಡ ಸಿನಿಮಾ ಅಂದರೆ ಅಷ್ಟೊಂದು ಕೀಳರಿಮೇನ ಅವರಿಗೆ ಅಂಥದ್ದು ಒಂದು ಬೇಜಾರಾಗುತ್ತೆ ಅಷ್ಟೇ. ದಯವಿಟ್ಟು ನೀವೇನು ಬರೀತೀರೋ ಅದನ್ನ ಯಾರಾದರೂ ಥಿಯೇಟ್ರ್ ಅವ್ರು ಓದ್ಬಿಟ್ಟು ಒಂದು ಸ್ವಲ್ಪ ವಾಲ್ಯೂಮ್ ಕೊಟ್ಟರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಸರ್. ಇಲ್ಲ ಸರ್, ಇಲ್ಲ, ಏನು ಮಾಡಿದ್ರು ಅಷ್ಟೇ ಸರ್. ಎಲ್ಲ ಏನಾಗ್ತಾರೆ ಅವರು, ನಾವು ಅಷ್ಟೇ ಕೊಟ್ಟಿದ್ದು, ಆಮೇಲೆ ಅಲೋ ಮಾಡಲ್ಲ ಸರ್. ಅಲ್ಲಿ ಪ್ರೊಜೆಕ್ಟರ್ ರೂಮ್ ನಮ್ಗೇನು ಎಷ್ಟು ಇಟ್ಟಿದ್ದೀರಾ, ನಾವು ಇಟ್ಟಿದ್ದೀವಿ ಅಷ್ಟೇ ಇಟ್ಟಿದ್ದೀವಿ ಅಂತಾರೆ. ಯಾಕಂದ್ರೆ ನಾವು ಅಷ್ಟು ಸರಿ ಕೇಳಿರ್ತೀವಿ. ಅದು ಸರ್, ಅದೇ ಲ್ಯಾಂಪ್ದು ಅದೇ ಸರ್ ಹೇಳ್ತೀನಲ್ಲ, ಇಷ್ಟು ಹಾರ್ಸ್ ಅಂತ ಓಡ್ತು ಅಂತಂದ್ರೆ ಅದ್ರ ವ್ಯಾಲ್ಯೂ ಕಳ್ಕೊಳ್ತಾ ಇರ್ತೀವಿ ಅಂತ. ಹೌದು, ಇವಾಗ ನೋಡಿ, ಇಲ್ಲಿ ನೋಡಿ ತುಂಬಾ ಅದ್ಭುತವಾಗಿತ್ತು. ಆಮೇಲೆ ನೀವು ಇದೇ ನೋಡಿದ್ದೀರಲ್ಲ ಸರ್, ಈಗ ನೋಡಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡಬೇಡಿ ಸರ್ ಥಿಯೇಟ್ರಲ್ಲಿ. ಅಂದ್ರೆ ನಾನು ಹೇಳ್ತಾ ಇರೋದು ಈ ಸೌಂಡೂ ಬರಲ್ಲ ಸರ್, ಇಲ್ಲಿರೋ ಸೌಂಡೇ ಥಿಯೇಟ್ರಿಗೆ ಬರಲ್ಲ ಅಂತಂದ್ರೆ ಇನ್ನೇನು ನಾವು ಮಾಡಿ ಅಷ್ಟು ಕಷ್ಟಪಟ್ಟು ಒಳ್ಳೆ ಏನು ಹೊಳೆಲಿ ಹುಣಸೆ ತೊಳೆದಂಗೆ ಆಗುತ್ತೆ, ಆ ರೀತಿ ಆಗುತ್ತೆ. ಇದೊಂದು ನಮಗೆ ಬೇಜಾರಿದೆ. ದಯವಿಟ್ಟು ನೀವೇ ಏನಾದರೂ ಮಾಡಿ ಇದು ಮಾಡಬೇಕು. ಆಮೇಲೆ ನಾನು ಇನ್ನೂ ಒಂದಷ್ಟು ಹೇಳ್ಬೇಕು. ನಾನು ನಮ್ಮ ರಮೇಶ್ ಸರ್ ಬಗ್ಗೆ, ಸರ್ ಆಲ್ರೆಡಿ ತುಂಬ ತೊಂದರೆ ಕೊಟ್ಬಿಟ್ಟಿದ್ದೀನಿ. ಅಂದರೆ ಏನೇ ಒಂದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಯಾರಿಗೇ ಆಗಲಿ, ಇಲ್ಲಿ ವೇದಿಕೆ ಮೇಲಿರುವಂಥ ಕಲಾವಿದರು, ನಮ್ಮ ಟೆಕ್ನಿಷಿಯನ್ ಯಾರೇ ಇತ್ತು ಅಂತಂದ್ರೂ ನನ್ನಿಂದ ಏನಾದರೂ ತಪ್ಪಾಗಿದ್ರೆ sorry madam, sorry madam, sorry. ಯಾಕೆ ಮೇಡಮ್? ಅನು ಮೇಡಮ್ ಕೈಯಲ್ಲಿ ತಮಿಳ್ ಡಬ್ಬಿಂಗ್ ಮಾಡಿಸ್ಬೇಕಾಗಿತ್ತು, ಅವಾಗ ಒಪ್ಕೊಂಡಿರೋರು.